ಮಗ, ಮಿಗ, ಮೆಗಾ ಅಂದ್ರೆ ಏನು? ಭಾರತಕ್ಕೆ ನಯಾ ಪೈಸೆ ಲಾಭ ಇಲ್ಲ, ಟ್ರಂಪ್ಗೆ ಒಳ್ಳೇದಾಗ್ಬೇಕು. ವಿಕಸಿತ್ ಭಾರತ ಆಗೋಕೆ ಮೋದಿ ಬಿಡೋದಿಲ್ಲ. ಟ್ರಂಪ್ ತೋಡಿದ ಖೆಡ್ಡಾಗೆ ಬಿದ್ದ Modi Bharat. F thirty five ಯುದ್ಧ ವಿಮಾನದ ಹಿಂದೆ ಟ್ರಂಪ್ ಮೆಗಾ ಪ್ಲಾನ್. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಎರಡು ದಿನಗಳ ಅಮೆರಿಕ ಪ್ರವಾಸವನ್ನ ಕೈಗೊಂಡಿದ್ದಂತ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿ ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಸೊ ಟ್ರಂಪ್ ಎರಡನೇ ಬಾರಿಗೆ ಅಧ್ಯಕ್ಷರಾದ ಬಳಿಕ ನಡೆದಂತ ಈ ಮೊದಲ ಭೇಟಿ ವೇಳೆ ಉಭಯ ನಾಯಕರು ಚರ್ಚೆಯಲ್ಲಿ ಭಾಗಿಯಾಗಿ ಇಬ್ಬರ ಬೇಕು ಬೇಡಗಳ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಇನ್ನು ಸಾರ್ವಜನಿಕ ಭಾಷಣದ ವೇಳೆ ಮೋದಿ ಆಡಿರುವಂತಹ ಮಾತುಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಜೊತೆಗೆ ಟ್ರೋಲ್ ಕೂಡ ಆಗ್ತಾ ಇದೆ. ಅದಕ್ಕೆ ಕಾರಣ ಮೋದಿ ಆಡೋದೊಂದು ಮಾಡೋದೊಂದು. ಹೌದು, ಈ ಹಿಂದೆ ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರ ಅಂದ್ರೆ ಈ ಬಾರಿ ಟ್ರಂಪ್ ಸರ್ಕಾರ ಅನ್ನೋ ಘೋಷಣೆ ರೂಪಿಸಿದಂತ ಮೋದಿ ಒಪ್ಪಂದಗಳ ಕುರಿತಾಗಿ ಟ್ರಂಪ್ ಗಮನ ಸೆಳೆಯೋಕೆ ಯತ್ನಿಸಿದ್ರು. ನಾನು ಅಮೆರಿಕಾದ ಭಾಷೆಯಲ್ಲಿ ಹೇಳೋದಾದ್ರೆ ಭಾರತದಲ್ಲಿ ನಾವು ವಿಕಸಿತ್ ಭಾರತದ ಬಗ್ಗೆ ಮಾತಾಡ್ತಾ ಇದ್ದೇವೆ, ಅಂದ್ರೆ ಮೇಕ್ ಇಂಡಿಯಾ ಗ್ರೇಟ್ ಅಗೇನ್, ಅಂದ್ರೆ ಭಾರತವನ್ನ ಮತ್ತೊಮ್ಮೆ ಅಭಿವೃದ್ಧಿಗೊಳಿಸಿ, ಅಂದ್ರೆ ಎಂ ಐ ಜಿ ಎ, ಇದು ಮಿಗಾ. ಇನ್ನು ಅಮೆರಿಕ ಮತ್ತು ಭಾರತ ಒಟ್ಟಿಗೆ ಕೆಲಸ ಮಾಡಿದಾಗ ಎಂ ಎ ಜಿ ಎ ಮಗ ಜೊತೆಗೆ ಎಂ ಐ ಜಿ ಎ ಸೇರಿ ಎಂ ಇ ಜಿ ಎ ಆಗತ್ತೆ, ಅಂದ್ರೆ ಮೆಗಾ ಆಗತ್ತೆ. ಸೊ ಈ ಮೆಗಾ ಸ್ಪಿರಿಟ್ ನಮ್ಮ ಗುರಿಗಳಿಗೆ ಹೊಸ ಒಂದು ವ್ಯಾಪ್ತಿಯನ್ನು ಒದಗಿಸತ್ತೆ ಅಂತ ಮೋದಿಜಿ ಹೇಳಿದ್ದಾರೆ.
भारत और अमेरिका का साथ और सहयोग एक बेहतर विश्व को शेप कर सकता है। फ्रेंड्स, अमेरिका के लोग राष्ट्रपति ट्रंप के motto make America great again यानी मागा से परिचित है। भारत के लोग भी विरासत और विकास की पटरी पर विकसित भारत ट्वेंटी फोर्टी सेवन के दृढ़ संकल्प को लेकर तेज गति शक्ति से विकास की ओर अग्रसर है। अमेरिका की भाषा में कहूं तो विकसित भारत का मतलब मेक इंडिया ग्रेट अगेन यानी मीगा। जब अमेरिका और भारत साथ मिलकर काम करते हैं यानी मागा, मागा प्लस मीगा, तब बन जाता है mega partnership for prosperity.
So ಕನಸು ಕಾಣೋದು ತಪ್ಪಲ್ಲ, ಭಾರತವನ್ನ ವಿಕಸಿತ ಭಾರತ ಮಾಡಬೇಕು ಅಂತ ಬಯಸೋದು ಸಹ ತಪ್ಪಲ್ಲ. ಆದ್ರೆ ಕಳೆದ ಹತ್ತು ವರ್ಷಗಳಿಂದ ಮೋದಿಜಿ ಆ ವಿಕಸಿತ ಭಾರತ ಅನ್ನೋ ಕನಸಿನ ಹಾದಿಯಲ್ಲಿ ಇದಾರಾ ಅನ್ನೋ ಪ್ರಶ್ನೆ ಬರುತ್ತೆ. ಮಗ, ಮಿಗ, ಮೆಗಾ ಬಗ್ಗೆ ಮಾತನಾಡಿದಂತ ಪ್ರಧಾನಿ ಮೋದಿ ಅವರು ಟ್ರಂಪ್ ಜೊತೆಗಿನ ಸಭೆಯಲ್ಲಿ ಭಾರತಕ್ಕಾಗಿ ಏನನ್ನ ಪಡೆದು ಯಾವುದನ್ನ ಸಾಧಿಸಿದ್ರು? ಭಾರತ ಈಗಿನ ಪರಿಸ್ಥಿತಿಯಲ್ಲಿ ಮಿಗ ಆಗೋಕೆ ಸಾಧ್ಯ ಇದೆಯಾ?
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ನೋಡ್ತಾ ಹೋಗೋಣ. ಟ್ರಂಪ್ ಭಾರತದ ವಸ್ತುಗಳು ಸೇರಿದಂತೆ ವಿದೇಶಗಳ ಮೇಲೆ ಹೇರ್ತಾ ಇರುವಂತಹ ಪ್ರತೀಕಾರದ ತೆರಿಗೆಯನ್ನ ಹಿಂಪಡೆಯೋದಿಲ್ಲ ಅಂತ ಸ್ಪಷ್ಟವಾಗಿ ಇದೇ ಚರ್ಚೆಯಲ್ಲಿ ಘೋಷಿಸಿದ್ದಾರೆ. ಮೋದಿ ಎದುರಲ್ಲೇ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂತ ಟ್ರಂಪ್, ಭಾರತವು ಅಮೆರಿಕದ ವಸ್ತುಗಳ ಮೇಲೆ ಭಾರೀ ಆಮದು ಸುಂಕವನ್ನ ಹೇರ್ತಾ ಇದೆ, ಇದು ನ್ಯಾಯಸಮ್ಮತವಲ್ಲ, ಅದು ಕಠಿಣ ಕೂಡ. ಭಾರತ ಏನು ನಮ್ಮ ಮೇಲೆ ಸುಂಕವನ್ನ ಹೇರ್ತದೆಯೋ ಅದೇ ರೀತಿ ಸುಂಕವನ್ನ ನಾವು ಸಹ ಹೇರ್ತೀವಿ ಅಂತ ಖಂಡ ತುಂಡವಾಗಿ ಮೋದಿ ಎದುರೇ ಟ್ರಂಪ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ತೈಲ ಒಪ್ಪಂದದ ಬಗ್ಗೆ ಮಾತನಾಡಿದಂತ ಟ್ರಂಪ್, ನಾನು ಹಾಗೂ ಮೋದಿ ಒಂದು ಒಪ್ಪಂದಕ್ಕೆ ಬಂದಿದ್ದೇವೆ, ಆ ಪ್ರಕಾರ ಅಮೆರಿಕ ಭಾರತಕ್ಕೆ ನಂಬರ್ ಒನ್ ತೈಲ ಹಾಗೂ ಅನಿಲ ಪೂರೈಕೆದಾರ ದೇಶವಾಗತ್ತೆ. ಇದರಿಂದ ನಲವತ್ತೈದು ಶತಕೋಟಿ ಡಾಲರ್ನಷ್ಟು ವ್ಯಾಪಾರ ವಿನಿಮಯ ನಡೆಸೋದು, ಎರಡೂ ದೇಶಗಳ ನಡುವಿನ ವ್ಯಾಪಾರ ಅಸಮತೋಲನ ತಗ್ಗತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಅಮೆರಿಕಾದಲ್ಲಿ ರೆಡಿಯಾಗೋ ತೈಲದ ಕ್ವಾಲಿಟಿ ಚೆನ್ನಾಗಿಲ್ಲ ಹಾಗೂ ದುಪ್ಪಟ್ಟು ಹಣ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ದೇಶಗಳು ಅಮೆರಿಕಾದ ಜೊತೆಗೆ ತೈಲ ಒಪ್ಪಂದ ಮಾಡ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರೋ ಈ ಟೈಮ್ನಲ್ಲಿ ಮೋದಿಜಿ ಮಾತ್ರ ಈ ಒಪ್ಪಂದಕ್ಕೆ ಸಹಿ ಹಾಕಿ ಬಂದಿರೋದು. ಅಂದ್ರೆ ಮೋದಿಜಿ ವಿಕಸಿತ್ ಭಾರತ ಅಲ್ಲ, ಸೊರಗಿದ ಭಾರತ ಮಾಡೋಕೆ ಹೊರಟಿದ್ದಾರೆ. ಇನ್ನು ಭಾರತ ಈ ವರ್ಷ ಅಮೆರಿಕ ಶಸ್ತ್ರಾಸ್ತ್ರಗಳ ಖರೀದಿಯನ್ನ ಶತಕೋಟಿ ಡಾಲರ್ಗೆ ಹೆಚ್ಚಿಸಲಿದೆ. ನಾವು ಭಾರತಕ್ಕೆ F thirty five stealth fighters ಗಳನ್ನ ಒದಗಿಸ್ತೇವೆ ಅಂತ ಟ್ರಂಪ್ ಹೇಳಿದ್ದಾರೆ. ಇದು ಇನ್ನೂ ಸಹ ಪ್ರಸ್ತಾವನೆ ಹಂತದಲ್ಲಿದೆ. ಖರೀದಿ ಒಪ್ಪಂದದ ಔಪಚಾರಿಕ ಪ್ರಕ್ರಿಯೆ ಇನ್ನೂ ಆರಂಭ ಆಗಿಲ್ಲ ಅಂತ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಹೇಳಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶಸ್ತ್ರಾಸ್ತ್ರ ರಫ್ತಿನ ಬಗ್ಗೆ ಟ್ರಂಪ್ ದೊಡ್ಡದಾಗಿ ಘೋಷಿಸಿದ್ದಾರೆ. ಭಾರತಕ್ಕೆ ಖರೀದಿಸದೆ ಬೇರೆ ದಾರಿ ಇಲ್ಲ ಅನ್ನುವಂತೆ ಮೋದಿ ಮೇಲೆ ಒತ್ತಡ ಹೇರೋ ರೀತಿಯಲ್ಲಿ ಮಾತಾಡಿದ್ದಾರೆ. ಒಂದು ಆನೆಯನ್ನ ಹೊಡೆದು ಉರುಳಿಸೋಕೆ ಇರುವೆ ಸಾಕು ಅನ್ನೋದು ಒಂದು ಆಧುನಿಕ ಯುದ್ಧ ತಂತ್ರ. ಅಂದ್ರೆ ಇಸ್ರೇಲ್ ಎಷ್ಟೇ ಲಕ್ಷಾಂತರ ಕೋಟಿ ರೂಪಾಯಿ ಚೆಲ್ಲಿ ಐರನ್ ಡೋಮ್ ನಿರ್ಮಿಸಿಕೊಂಡ್ರು ಸಹ ಅದನ್ನ ವಿಫಲಗೊಳಿಸೋಕೆ ಹಮಾಸ್ ಬಳಸೋದು ಕೆಲವೇ ಸಾವಿರ ರೂಪಾಯಿ ವೆಚ್ಚದ ರಾಕೆಟ್ಗಳನ್ನ. ಯುಕ್ರೇನ್ ಎಷ್ಟೇ ದೊಡ್ಡ ಟ್ಯಾಂಕರ್ಗಳನ್ನ, ಯುದ್ಧ ವಿಮಾನಗಳನ್ನ ಸಮರಾಂಗಣಕ್ಕೆ ತಂದ್ರೂ ಸಹ ರಷ್ಯಾ ಕಡಿಮೆ ವೆಚ್ಚದ ಡ್ರೋನ್ಗಳ ಮೂಲಕ ಅವುಗಳನ್ನ ವಿಫಲಗೊಳಿಸ್ತಾ ಇದೆ. ಹೀಗಿರುವಾಗ ದುಬಾರಿ ವೆಚ್ಚದ ಯುದ್ಧ ವಿಮಾನಗಳನ್ನ ಖರೀದಿಸಬೇಕಾ ಅಥವಾ ಬೇಡವಾ? ಈ ದ್ವಂದ್ವದಲ್ಲಿ ರಾಷ್ಟ್ರಗಳಿರುವಾಗ ಜಗತ್ತಿನ ಅತ್ಯಂತ ದುಬಾರಿ ಯುದ್ಧ ವಿಮಾನವನ್ನ ಭಾರತ ಖರೀದಿಸಬೇಕು ಅನ್ನೋ ಒತ್ತಡವನ್ನ ಅಮೆರಿಕ ಹಾಕ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಅಮೆರಿಕಾಗೆ ಭೇಟಿ ನೀಡಿದಾಗ ಹೆಚ್ಚು ಚರ್ಚೆಯಾಗಿರೋದೇ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನದ ಕುರಿತು. ನಿಜ, F thirty five fighter jet ಅಮೆರಿಕಾದ ಐದನೇ ತಲೆಮಾರಿನ ಯುದ್ಧ ವಿಮಾನ.
ಲಾಕ್ಹೀಡ್ ಮಾರ್ಟಿನ್ ಕಂಪನಿ ಒಂಬತ್ತು ವರ್ಷಗಳ ಕಾಲ ಇದನ್ನ ಅಭಿವೃದ್ಧಿಪಡಿಸಿ ಅಮೆರಿಕ ಇತಿಹಾಸದಲ್ಲಿ ಇದು ಅತ್ಯಂತ ದುಬಾರಿ ಯುದ್ಧ ವಿಮಾನ ಕೂಡ ಹೌದು. ಇದರ ಆರಂಭಿಕ ಬೆಲೆನೇ ಏಳ್ನೂರ ಹದಿನೈದು ಕೋಟಿ ರೂಪಾಯಿ. ಈ ಎಫ್ ತರ್ಟಿ ಫೈವ್ ಫೈಟರ್ನ ನಿರ್ವಹಣೆಗೆ ಮೂವತ್ತು ಲಕ್ಷ ರೂಪಾಯಿ ವೆಚ್ಚ ಆಗತ್ತೆ. ಹೇಗಾದ್ರೂ ಇವನ್ನ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ದಾಟಿಸೋ ತಂತ್ರ ಅಮೆರಿಕದ್ದಾಗಿದೆ. ಈ ಎಫ್ ತರ್ಟಿ ಫೈವ್ ಸರಣಿಯಲ್ಲಿ ಮೂರು ಮಾದರಿ ಇದೆ. ಇವುಗಳ ಬೆಲೆ ಏಳ್ನೂರು ಕೋಟಿ ರೂಪಾಯಿಂದ ಒಂಬೈನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳವರೆಗೆ ಇದೆ. ಸೊ ಎಫ್ ತರ್ಟಿ ಫೈವ್ ಒಮ್ಮೆ ಹಾರಾಟ ನಡೆಸಿದ್ರೆ ಪ್ರತಿ ಗಂಟೆಗೆ ಮೂವತ್ತೊಂದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ಖರ್ಚಾಗತ್ತೆ. ಸೊ ವಾರ್ಷಿಕವಾಗಿ ಇದರ ನಿರ್ವಹಣೆಗೆ ಐವತ್ಮೂರು ಕೋಟಿ ರೂಪಾಯಿಯನ್ನ ಎತ್ತಿಡ್ಬೇಕಾಗತ್ತೆ. ಒಂದ್ ವೇಳೆ ಭಾರತ ಈ ವಿಮಾನವನ್ನ ಒಂದು ಸಾವಿರ ಕೋಟಿ ರೂಪಾಯಿಗೆ ಖರೀದಿಸಿದ್ರೆ ಅರವತ್ತು ವರ್ಷಗಳ ಸೇವಾವಧಿಯಲ್ಲಿ ಮೂರ್ ಸಾವಿರದ ಒಂದೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚ ಆದಂತಾಗತ್ತೆ ಅನ್ನೋದು ರಕ್ಷಣಾ ಪಂಡಿತರ ಲೆಕ್ಕಾಚಾರ. ಅಂದ್ರೆ ಇದು ವಿಮಾನದ ಬೆಲೆಗಿಂತ ಮೂರು ಪಟ್ಟು ಅಧಿಕ. ಇದ್ರ ಜೊತೆಗೆ ಪ್ರತಿ ಗಂಟೆಗೆ ಮೂವತ್ತು ಲಕ್ಷ ರೂಪಾಯಿ ಸೇರಿಸಿದ್ರೆ ಇದು ಸೇನೆಗೆ ಬಿಳಿಯಾನೆ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಇನ್ನು ಜೋ ಬೈಡನ್ ಅಧಿಕಾರ ಅವಧಿಯಲ್ಲಿ ಟೆಸ್ಲಾ ದಿಗ್ಗಜ ಟ್ರಂಪ್ ಪರಮಾಪ್ತ ಎಲಾನ್ ಮಸ್ಕ್ ಇದೇ ಎಫ್ ತರ್ಟಿ ಫೈವ್ ವಿಮಾನಗಳ ಬಗ್ಗೆ ವ್ಯಂಗ್ಯ ಮಾಡಿದ್ರು. ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ವಿಮಾನ ವಿರೋಧಿ ವ್ಯವಸ್ಥೆಗಳಿಂದಾಗಿ ಯಾವುದೇ ಯುದ್ಧ ವಿಮಾನಗಳು ದಾಳಿ ಮಾಡೋದು ಕಷ್ಟಕರ ಅನ್ನೋದು ಸಾಬೀತಾದಂತ ವಿಚಾರ. ಸೊ ಅತಿ ಕಡಿಮೆ ವೆಚ್ಚದ ರಣಹದ್ದಿನ ಗಾತ್ರದ ಡ್ರೋನ್ಗಳೇ ಇಲ್ಲಿ ಅತ್ಯಂತ ಮಾರಕ ಅಸ್ತ್ರ. ಸೊ ನೂರಾರು ಸಣ್ಣ ಡ್ರೋನ್ಗಳು ಆಕಾಶಕ್ಕೆ ಚಿಮ್ತಾ ಇರುವಂತಹ ವಿಡಿಯೋವನ್ನ ಎಕ್ಸ್ ನಲ್ಲಿ ಹಂಚಿಕೊಂಡಿದ್ದಂತ ಎಲಾನ್ ಮಸ್ಕ್, ನೋಡಿ, ಡ್ರೋನ್ಗಳ ಕಾಲದಲ್ಲಿ ಇನ್ನೂ ಕೆಲವು ಮೂರ್ಖರು ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳನ್ನ ತಯಾರಿಸ್ತಿದ್ದಾರೆ ಅಂತ ಪರೋಕ್ಷವಾಗಿ ಬೈಡನ್ರನ್ನ ಕುಟುಕಿದ್ರು. ಈಗ ಅದೇ ಅಮೆರಿಕ ತನ್ನ ಫ್ಯಾಕ್ಟರಿಯೊಳಗಿನ ದುಬಾರಿ ಯುದ್ಧ ವಿಮಾನಗಳನ್ನ ಭಾರತಕ್ಕೆ ದಾಟಿಸೋ ಪ್ಲಾನ್ ಮಾಡಿದೆ. ಇದಕ್ಕೆ ಮೋದಿಜಿ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಸೊ ಈಗ ಪ್ರಶ್ನೆ ಕೇಳೋ ಟೈಮ್, ಭಾರತವನ್ನ ವಿಕಸಿತ ಭಾರತ ಮಾಡ್ಬೇಕು ಅನ್ನೋ ಕನಸಿನಿಂದ ಈ ಎಲ್ಲಾ ಒಪ್ಪಂದಗಳಿಗೆ ಸಹಿ ಹಾಕಿದ್ರ ಅಥವಾ ಟ್ರಂಪ್ ಚೆನ್ನಾಗಿರ್ಬೇಕು, ನನ್ನ ಗೆಳೆಯ ಚೆನ್ನಾಗಿರ್ಬೇಕು, ಅಮೆರಿಕಾಗ್ ಒಳ್ಳೇದಾಗ್ಬೇಕು ಅನ್ನೋ ಕಾರಣಕ್ಕೆ ಸಹಿ ಹಾಕಿದ್ದ? ಈ ಎಲ್ಲಾ ಒಪ್ಪಂದಗಳ ಬಗ್ಗೆ ತಿಳ್ಕೊಂಡ ನಂತರ ಗೊತ್ತಾಗಿದ್ ಏನ್ ವಿಚಾರ ಅಂತ ಅಂದ್ರೆ, ಈ ಒಪ್ಪಂದಗಳಿಂದ ಭಾರತಕ್ಕೆ ನಯಾ ಪೈಸೆ ಲಾಭ ಇಲ್ಲ. ಲಾಭ ಆಗೋದು ಕೇವಲ ಟ್ರಂಪ್ ಮತ್ತು ಅಮೆರಿಕಾಗೆ ಮಾತ್ರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.